ಒಂದೇ ಕಲ್ಲಿಗೆ ಹಲವು ಹಕ್ಕಿ ಹೊಡೆದ್ರ ಸಿದ್ದು. ದಿಲ್ಲಿ ಅಂಗಳದಿಂದಲೇ ಬಿಗ್ ಮೆಸೇಜ್. ದಳಪತಿಗಳಿಗೆ ಇನ್ಮೇಲೆ ಸಿದ್ದು ಪಿಕ್ಚರ್. ಒಂದೇ ಕಲ್ಲು, ಒಂದೇ ಒಂದು ಕಲ್ಲಿನಲ್ಲಿ ಸಿಎಂ siddaramaiah ಒಂದಲ್ಲ ಎರಡಲ್ಲ ಹಲವು ಹಕ್ಕಿಗಳನ್ನ ಹೊಡೆದಿದ್ದಾರೆ. ಒಂದೇ ಒಂದು ಕಲ್ಲಿನಿಂದ ತಮ್ಮ ರಾಜಕೀಯ ಇಮೇಜ್ಗೆ ಸ್ಟ್ರಾಂಗ್ ಬೇಸ್ ಹಾಕಿಕೊಂಡಿದ್ದಾರೆ. ಹಾಗಾದ್ರೆ ಏನದು ಒಂದೇ ಒಂದು ಕಲ್ಲು? ದಿಲ್ಲಿ ಅಂಗಳದಿಂದಲೇ ಸಿಎಂ siddaramaiah ಪಾಸ್ ಮಾಡಿರೋ ಮೆಸೇಜ್ ಏನು? ದಳಪತಿಗಳಿಗೆ ಇನ್ಮೇಲೆ siddaramaiah ತೋರಿಸ್ತಾರ ಹರರ್ ಪಿಕ್ಚರ್? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಉಪಚುನಾವಣೆ ಫಲಿತಾಂಶದ ಬೆನ್ನಲ್ಲೇ ಸಿಎಂ siddaramaiah ನವರ ಅಭಿಮಾನಿಗಳು ಡಿಸೆಂಬರ್ ಐದರಂದು ಹಾಸನದಲ್ಲಿ ಭರ್ಜರಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಮೂಡ ಮತ್ತು ವಾಲ್ಮೀಕಿ ಹಗರಣಗಳನ್ನ ವಿಪಕ್ಷಗಳು siddaramaiah ನವರ ಮೇಲೆ ಎತ್ತಿ ಕಟ್ಟಿರೋದ್ರಿಂದ ಅವರ ಅಭಿಮಾನಿಗಳು ಈ ಶಕ್ತಿ ಪ್ರದರ್ಶನ ಮಾಡುವ ಮೂಲಕ ಸಂದೇಶ ನೀಡಲು ಮುಂದಾಗಿದ್ದಾರೆ. ಇದಕ್ಕೆ ಜೆಡಿಎಸ್ ಭದ್ರಕೋಟೆಯಲ್ಲಿ ಮೂರು ಲಕ್ಷ ಜನರ ಸಮ್ಮುಖದಲ್ಲಿ ಅಬ್ಬರಿಸಲು ಸಿಎಂ siddaramaiah ಸನ್ನದ್ಧರಾಗಿದ್ದಾರೆ. ಆದ್ರೆ ಪಕ್ಷವನ್ನು ದೂರವಿಟ್ಟು ಸಮಾವೇಶ ಮಾಡುವ ಉದ್ದೇಶವೇನು? ಸ್ವಾಭಿಮಾನಿ ಸಮಾವೇಶವನ್ನ ಪಕ್ಷದ ವೇದಿಕೆಯಲ್ಲಿಯೇ ಮಾಡಬೇಕು. ಪಕ್ಷದ ವೇದಿಕೆ ಬಿಟ್ಟು ಸಮಾವೇಶ ಮಾಡುವ ಉದ್ದೇಶ ಒಳ್ಳೆಯದಲ್ಲ. ಪಕ್ಷದ ಚಿಹ್ನೆ ಬಳಸಿಕೊಂಡೇ ಸಮಾವೇಶ ಆಯೋಜನೆ ಮಾಡಿ ಸಿಎಂ ಹಾಗೂ ಸಚಿವರಿಗೆ ತಿಳಿ ಹೇಳಿ ಅಂತೇಳಿ ಪತ್ರದಲ್ಲಿ ಬರೆಯಲಾಗಿದೆ. ಇನ್ನು ಈ ಪತ್ರ ರಾಜ್ಯ congress ನಲ್ಲಿ ಕಂಪನ ಸೃಷ್ಟಿ ಮಾಡಿದ್ದು, ಇದಕ್ಕೆ ಇದೀಗ ಸಿಎಂ siddaramaiah ದೆಹಲಿಯಿಂದಲೇ ಸ್ಪಷ್ಟ ಸಂದೇಶ ನೀಡಿದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಸಿಎಂ siddaramaiah, ಪಕ್ಷದ ವೇದಿಕೆಯಲ್ಲೇ ಸಮಾವೇಶ ಆಯೋಜನೆ ಮಾಡುತ್ತಿದ್ದೇವೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ಸುರ್ಜೇವಾಲರಿಗೂ ಹೇಳಿದ್ದೇನೆ. ಹಾಸನ ಸಮಾವೇಶದ ಬಗ್ಗೆ ಕೆಪಿಸಿಸಿ ಅಧ್ಯಕ್ಷರಿಗೂ ಹೇಳಿದ್ದೇವೆ. ಕೆಪಿಸಿಸಿ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟದಿಂದ ಸಮಾವೇಶ ನಡೆಯಲಿದ್ದು, ಕರ್ನಾಟಕ congress ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ಗೆ ಆಹ್ವಾನ ಕೊಟ್ಟಿದ್ದೇವೆ ಅಂತಾನು ಸ್ಪಷ್ಟಪಡಿಸಿದ್ದಾರೆ. ಆ ಮೂಲಕ ಎಲ್ಲ ಗೊಂದಲಗಳಿಗೆ ಸಿಎಂ siddaramaiah ದಿಲ್ಲಿಯಲ್ಲೇ ತೆರೆ ಎಳೆದಿದ್ದಾರೆ. ಹಿಂದುಳಿದ ವರ್ಗಗಳ ವೇದಿಕೆ ಅಡಿಯಲ್ಲಿ ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗುತ್ತಿದ್ರು ಎಲ್ಲಾ ಸಿದ್ಧತೆಗಳನ್ನು siddaramaiah ಆಪ್ತ ಸಚಿವರು ಹಾಗೂ ಶಾಸಕರು ನಡೆಸುತ್ತಿದ್ದಾರೆ. ಹಾಸನ ಸಮಾವೇಶದಲ್ಲಿ ಮೂರು ಲಕ್ಷ ಜನರು ಸೇರುವ ನಿರೀಕ್ಷೆ ಇದ್ದು, ಈ ಮೂಲಕ ಆಂತರಿಕ ಹಾಗೂ ಬಹಿರಂಗ ವಿರೋಧಿಗಳಿಗೂ ಸಿಎಂ siddaramaiah ಸಂದೇಶ ನೀಡಲಿದ್ದಾರೆ. siddaramaiah ವಿರುದ್ಧ ಮೂಡ ಹಗರಣ ಆರೋಪದ ಹಿನ್ನೆಲೆಯಲ್ಲಿ ಈಗಾಗಲೇ ಇಡಿ ಹಾಗೂ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದೆ. ಲೋಕಾಯುಕ್ತ ವಿಚಾರಣೆಗೂ ಸಿಎಂ siddaramaiah ಹಾಜರಾಗಿದ್ರು. ಈ ನಡುವೆ siddaramaiah ಆಪ್ತರ ಮೇಲೆ ಜಾರಿ ನಿರ್ದೇಶನಾಲಯ ದಾಳಿಯನ್ನು ನಡೆಸಿ ವಿಚಾರಣೆಯನ್ನು ಮಾಡಿದೆ. siddaramaiah ವಿರುದ್ಧದ ಆರೋಪದ ಹಿನ್ನೆಲೆಯಲ್ಲಿ ವಿರೋಧ ಪಕ್ಷಗಳು ಅವರ ರಾಜೀನಾಮೆಗೆ ಆಗ್ರಹಿಸುತ್ತಿವೆ. bjp ಈಗಾಗಲೇ ಬೆಂಗಳೂರು ಮೈಸೂರು ಪಾದಯಾತ್ರೆಯನ್ನು ನಡೆಸಿದೆ. ಈ ಮೂಲಕ siddaramaiah ವಿರುದ್ಧ ಜನಾಭಿಪ್ರಾಯವನ್ನು ರೂಪಿಸುವ ಪ್ರಯತ್ನವನ್ನು ನಡೆಸಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಆಂತರಿಕವಾಗಿಯೂ siddaramaiah ರಾಜೀನಾಮೆಗೆ ಒತ್ತಾಯ ಕೇಳಿ ಬಂದಿತ್ತು. ಮಾಜಿ ಸ್ಪೀಕರ್ ಕೆಬಿ ಕೋಳಿವಾಡ ಬಹಿರಂಗವಾಗಿ ರಾಜೀನಾಮೆಗೆ ಆಗ್ರಹಿಸಿದ್ರು. ಇನ್ನು ಇದರ ಬೆನ್ನಲ್ಲೇ siddaramaiah ನಾಯಕತ್ವ ಬದಲಾವಣೆ ಚರ್ಚೆ ಶುರುವಾಗಿತ್ತು. ಆಂತರಿಕವಾಗಿಯೇ ಕೆಲವು ನಾಯಕರು ಇದರ ಪರ ಹಾಗೂ ವಿರೋಧವಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಡಿಕೆಶಿ ಬಣ ಈ ಬಗ್ಗೆ ಚರ್ಚೆ ಶುರು ಮಾಡುತ್ತಿದ್ದಂತೆ ಇದಕ್ಕೆ ಕೌಂಟರ್ ಎಂಬಂತೆ ಶಾಸಕರಾದ Satish Jarkiholi, doctor H C Mahadevappa ಪ್ರತ್ಯೇಕ ಸಭೆಗಳನ್ನ ನಡೆಸಿದ್ರು. siddaramaiah ಬಣದ ಸಚಿವರು ನಾನು ಸಿಎಂ ಎಂಬ ಹೇಳಿಕೆಯನ್ನ ಕೊಡಲು ಶುರು ಮಾಡಿದ್ರು. ಆ ಬಳಿಕ ಎಲ್ಲವೂ ಸೈಲೆಂಟ್ ಆಗಿತ್ತು.
ಇನ್ನು siddaramaiah ವಿರುದ್ಧ ಸರಣಿ ಆರೋಪಗಳನ್ನ ವಿರೋಧ ಪಕ್ಷಗಳು ಮಾಡಿದ್ರು ಅದರಿಂದ ದೊಡ್ಡ ಮಟ್ಟದ ಲಾಭ ಸಿಕ್ಕಿಲ್ಲ. ಬದಲಾಗಿ ಉಪಚುನಾವಣೆಯಲ್ಲಿ congress ಗೆ ಭರ್ಜರಿ ಗೆಲುವು ಸಿಕ್ಕಿದೆ. ಇದು siddaramaiah ನಾಯಕತ್ವಕ್ಕೆ ಸಿಕ್ಕ ಬೆಂಬಲ ಅಂತೇಳಿ ಸಿದ್ದು ಆಪ್ತರು ಬಿಂಬಿಸುತ್ತಿದ್ದಾರೆ. ಇದೀಗ ಈ ಗೆಲುವು siddaramaiah ಆತ್ಮವಿಶ್ವಾಸವನ್ನ ಮತ್ತಷ್ಟು ಹೆಚ್ಚಿಸಿದೆ. siddaramaiah ಐದು ವರ್ಷ ಸಿಎಂ ಆಗಿ ಇರುತ್ತಾರೆ ಎಂಬುದು ಅವರ ಆಪ್ತರ ವಾದ. ಒಂದು ವೇಳೆ ನಾಯಕತ್ವ ಬದಲಾವಣೆ ಆದಲ್ಲಿ ಅದು ಸಮಸ್ಯೆಗೆ ಕಾರಣವಾಗುತ್ತೆ ಅಂತೇಳಿ ಕೆಲವರು ಆಂತರಿಕವಾಗಿ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗಾಗಿ ಹಾಸನ ಅರಸೀಕೆರೆ ರಸ್ತೆಯ ಕೃಷ್ಣನಗರದಲ್ಲಿ ಡಿಸೆಂಬರ್ ಐದರಂದು siddaramaiah ಸ್ವಾಭಿಮಾನಿ ಜನಾಂದೋಲನ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿದೆ. ಆ ಮೂಲಕ ಶಕ್ತಿ ಪ್ರದರ್ಶನ ನಡೆಸುವುದು siddaramaiah ಆಪ್ತರ ಪ್ಲಾನ್ ಆಗಿದೆ. ಹಾಗಾದ್ರೆ ಡಿಸೆಂಬರ್ ಐದರಂದು ಹಾಸನದಲ್ಲಿ ನಡೆಯುವ siddu swabhimani samavesha siddaramaiah ನವರ ನಾಯಕತ್ವಕ್ಕೆ ಸಿಂಹ ಬಲವನ್ನ ತಂದುಕೊಡುತ್ತಾ, ವಿಪಕ್ಷಗಳು ಮತ್ತು ಆಂತರಿಕ ಮನಸ್ತಾಪಕ್ಕೂ ಈ ಸಮಾವೇಶ ತಕ್ಕ ಉತ್ತರ ಕೊಡುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.